Hey everyone, you're watching News Insights.
ತಾಳಿ.
ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಗೌರವಾನ್ವಿತ ಡಾಕ್ಟರ್ ಎಚ್ ಡಿ ದೇವೇಗೌಡರ ಅಭಿನಂದನಾ ಸಮಿತಿಯವರು ಅವರ ತೊಂಬತ್ಮೂರನೇ ವರ್ಷದ ಬರ್ತ್ಡೇ ಬರ್ತ್ಡೇ ಪರವಾಗಿ ಅವರ ಬದುಕು ಮತ್ತು ಸಾಧನೆಯ ಪುಸ್ತಕವನ್ನು ಲೋಕಾರ್ಪಣೆ ಮಾಡುವುದು ಹಾಗೂ ಅವರು ಗೀತಗಾಯನವನ್ನು ಏರ್ಪಡಿಸಿದ್ದಾರೆ. ಹಾಗೂ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿಯನ್ನು ನೀಡಲು ಸಮಿತಿಯವರು ತೀರ್ಮಾನ ಮಾಡಿದ್ದಾರೆ. ಇಪ್ಪತ್ತೆರಡು ಆರು ಸಾವಿರದ ಒಂಬೈನೂರ ಎಪ್ಪತ್ತ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ, ಸ್ಥಳ ಬಾಬು ಜಗಜೀವನರಾಮ್ ಭವನ, ವರ್ತುಲ ರಸ್ತೆ, ಸುಮ್ಮನಹಳ್ಳಿಯಲ್ಲಿ ಏರ್ಪಡಿಸಲಾಗಿದೆ. ಅವರ ಸಾಧನೆ, ಅವರ ಎಪ್ಪತ್ತೆರಡು ವರ್ಷದ ಸಾಮಾಜಿಕ ಜೀವನದಲ್ಲಿ ಕಳಂಕರಹಿತ ಆಡಳಿತ ನೀಡಿ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಯಾಗಿ, ಅವರು ಬಹಳ ನೀರಾವರಿಯ ಅಧಿಕಾರರಾಗಿ ಇಡೀ ದೇಶಾದ್ಯಂತ ಕೆಲಸ ಮಾಡಿರುವುದನ್ನು ಗಮನಿಸಿ ಅವರ ಸನ್ಮಾನ್ಯ ಎಚ್ ಡಿ ದೇವೇಗೌಡರ ಅಭಿನಂದನಾ ಸಮಿತಿಯವರು ಅವರಿಗೆ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಆಗಿದೆ. ಕಾರಣ ಇಷ್ಟೇ, ಸಾಮ್ರಾಟ್ ಶ್ರೀ ಪುರುಷ ವಂಶಸ್ಥರು, ಪೂರ್ವಿಕರು ಉತ್ತರ ಇಂಡಿಯಾ ಮತ್ತು ದಕ್ಷಿಣ ರಾಜಕೀಯ ಜೀವನದಲ್ಲಿ ಮೊದಲನೇ ಇಪ್ಪತ್ತೆರಡು ವರ್ಷಕ್ಕೆ ಶಾಸಕರಾಗಿ ಅನೇಕ ಕರ್ನಾಟಕದ ಕೆಲಸ, ನೀರಾವರಿ ಕೆಲಸವನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟು ಮೀಸಲಾತಿ ನೀಡಿದಂಥವರು. ಆದ್ರಿಂದ ಈ ಸಮಿತಿಯವರು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಅವರಿಗೆ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಜೊತೆಗೆ ಅವರ ಬದುಕು ಮತ್ತು ಸಾಧನೆಯ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಲಿದ್ದಾರೆ. ಮತ್ತು ತೊಂಬತ್ಮೂರು ವರ್ಷ ಇವಾಗ ಅವರಿಗೆ ವಸಂತಗಳು ಪ್ರಾರಂಭವಾಗಿರುವುದರಿಂದ ಸಮಾಜ ಸೇವೆ, ಶಿಕ್ಷಣ, ರಾಜಕೀಯ, ಸಾರು ಇದು ಕಲೆ, ಜಾನಪದ ಸೇವೆಯನ್ನು ಮಾಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ತೊಂಬತ್ಮೂರು ಜನ ಪ್ರಶಸ್ತಿಯನ್ನು ಕೊಡುವ ತೀರ್ಮಾನ ಮಾಡಲಾಗಿದೆ. ಆ ಒಂದು ತಾವು ದಯಮಾಡಿ ತಮ್ಮ ಎಲ್ಲ ಮಾಧ್ಯಮದಲ್ಲಿ ಈ ವಿಚಾರಗಳನ್ನು ತಿಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ. ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ.
ಈಗ ದೇವೇಗೌಡರ ಅಭಿಮಾನಿ.
ಪ್ರತಿನಿಧಿಯಾಗಿ ಹೆಮ್ಮೆಯ ಕನ್ನಡಿಗನಿಗೆ ಕರ್ನಾಟಕದಿಂದ ಕನ್ನಡಿಗರು ಕೊಡ್ತಾ ಇರ್ತಕ್ಕಂಥ ಗೌರವ ಸಮರ್ಪಣೆ.
ಸರ್, ಎಲ್ಲ ಕನ್ನಡ.
ಗೌಡರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕಾಗಿ ಮಾಡಬೇಕು ಅಂತ ಹೇಳಿ ಶ್ರೀ ಪುರುಷ ಕನ್ನಡಿಗರು. ಈಗ ಅವರು ಕಟ್ಟಿರ್ತಕ್ಕಂಥ ಎಷ್ಟೋ ದೇವಸ್ಥಾನಗಳನ್ನ ಬೆಂಗಳೂರು ಭಾಗದಲ್ಲಿ, ಮಾಗಡಿ ಭಾಗದಲ್ಲಿ, ಇದರಲ್ಲೆಲ್ಲ ಕೂಡ ದೇವೇಗೌಡ ಕೆಂಪೇಗೌಡರು ಪುನರುಜ್ಜೀವನಗೊಳಿಸಿದ್ದಾರೆ.
ಗುಜರಾತ್.
ಗಂಗರು ಸಾಕ್ಷಿಯಾಗಿದ್ದಾರೆ. ಅವರಲ್ಲಿ ಅಪ್ರತಿಮ ಅರಸ ಶ್ರೀ ಪುರುಷ. ಆದ್ರಿಂದ ನಮ್ಮ ನೆಲದ ದೇವೇಗೌಡರು ಸಹ ಅದೇ ರೀತಿಯಾದಂಥ ಅಪ್ರತಿಮ ಕೆಲಸವನ್ನು ನಿರ್ವಹಣೆ ಮಾಡಿರೋದ್ರಿಂದ ಅವರಿಗೆ ಆ ಒಂದು ಗೌರವವನ್ನು.